ಕಲ್ಯಾಣ ಕರ್ನಾಟಕದ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ ಈ ಭಾಗದ ದೇವತಾ ಮನುಷ್ಯ ತ್ರೀ ಸೆವೆಂಟಿ ಒನ್ ಜೆ ತಂದಂಥ ರೂವಾರಿ ಹಾಗೂ ಎಲ್ಲರ ಜೊತೆಯಲ್ಲಿ ಬೆರೆತು ಹೋಗುವಂಥ ಮಹಾನಾಯಕ ದೇಶ ಕಂಡ ಅಪರೂಪದ ರಾಜಕಾರಣಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಇನ್ನೊಬ್ಬರು ದೇವತಾ ವಿಭಾಗದ ದೇವತಾ ಮನುಷ್ಯನಾದ ದಿವಂಗತ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅವರು ಹಾಗೂ ದೇವತಾ ಮನುಷ್ಯ ಧರಂಸಿಂಗ್ ಸಾಹೇಬರು ಹಾಗೂ ಎರಡೂ ಪರಿವಾರ ಸುಮಾರು ಐವತ್ತು ವರ್ಷಗಳ ರಾಜಕೀಯ ಮಾಡಿ ಹಾಗೂ ಸಾಕಷ್ಟು ಜಿಲ್ಲೆಯಲ್ಲಿ ಪಕ್ಷ ಸಂಘಟಿಸಿ ಸಾಕಷ್ಟು ಅಧಿಕಾರ ತಂದಂಥ ಮಹಾನಾಯಕರು ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಹಾಗೂ ಧರ್ಮಸಿಂಗ್ ಸಾಹೇಬರು ಇಬ್ಬರು ನಾಯಕರ ನೇತೃತ್ವದಲ್ಲಿ ಅವರ ಆಪ್ತ ಬಳದಲ್ಲಿ ನಾನು ಒಬ್ಬ ಇವೆರಡೂ ಪರಿವಾರ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ಧರ್ಮಸಿಂಗ್ ಸಾಹೇಬ್ರ ಪರಿವಾರ ಅಂದರೆ ನನ್ನ ಎರಡು ಕಣ್ಣಿದ್ದಂಗೆ ಎರಡು ಕಣ್ಣ ಆ ಎರಡು ಕಣ್ಣಲ್ಲಿ ಒಂದು ಕಣ್ಣಿಗೂ ಪೆಟ್ಟೈತಪ್ಪ ಅಂದರೂ ನನಗೆ ನೋವಾಗುತ್ತೆ ಹಾಗೆ ನನ್ನ ಎರಡು ಕಣ್ಣಿದ್ದಂಗೆ ಇವೆರಡೂ ಪರಿವಾರ ಅದಕ್ಕೆ ಅಷ್ಟು ಒಂದು ನಿಷ್ಠೆ ಶ್ರದ್ಧೆ ನಿದ್ರೆ ಬಂದಂಥವನು ನಾನು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಹ ಅವರು ಎಷ್ಟು ಅವರ ಬಗ್ಗೆ ಹೇಳೋದನ್ನು ಕಡಿಮೆ ಅದ ಇವತ್ತು ಈ ಭಾಗದ ದೇವತಾ ಮನುಷ್ಯ ಅವರು ಸಾಕಷ್ಟು ಜನರಿಗೆ ತ್ರೀ ಸೆವೆಂಟಿ ಒನ್ ಜಿ ಸಾಕಷ್ಟು ಇ ಎಸ್ ಐ ಸಾಕಷ್ಟು ಸುಮಾರು ಕೆಲಸಗಳು ಮಾಡಿದಂಥ ಮಹಾನಾಯಕ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಲೋಕಸಭೆ ಸಂಸದರಾದ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಇನ್ನೊಬ್ಬರು ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ ಪ್ರಶ್ ಶರಣ್ ಪ್ರಕಾಶ್ ಪಾಟೀಲ್ರವರು ಹಾಗೂ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ರವರು ಹಾಗೂ ಆಳಂದ್ ಶಾಸಕರಾದ ಬಿ ಆರ್ ಪಾಟೀಲ್ರು ಹಾಗೂ ಏನು ದಕ್ಷಿಣ ಮತ ಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್ರವರು ಹಾಗೂ ಏನು ಅಫ್ಜಲ್ಪುರ್ ಶಾಸಕರಾದ ಎಮ್ ವೈ ಪಾಟೀಲ್ರು ಹಾಗೂ ಏನು ಚಿಂಚೋಳಿಯ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಸುಭಾಷ್ ರಾಠೋಡವರು ಸಾರಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಕನಿಷ್ ಪಾತಿಮಾ ಮೇಡಮ್ ಅವರು ಹಾಗೂ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ನಮ್ಮ ಅಭ್ಯರ್ಥಿಯಾದ ರೇವು ನಾಯಕ್ ಅವರು ಹಾಗೂ ಕೂಡ ಅಧ್ಯಕ್ಷರಾದ ಮಜರ್ ಅಲ್ಲಂ ಖಾನ್ ಅವರು ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಚಂದ್ರಿಕಾ ಪರಮೇಶ್ವರ್ ಅವರು ಹಾಗೂ ಏನು ಎಮ್ ಎ ರಶೀದ್ ಸರ್ ಅವರು ಕೂಡ ಅಧ್ಯಕ್ಷರಾದ ಎಮ್ ಎ ರಶೀದ್ ಸರ್ ಅವರು ಹಾಗೂ ಸಾಕಷ್ಟು ಎಲ್ಲ ಎಮ್ ಎಲ್ ಸಿಗಳಾದ ತಿಪ್ಪಣಪ್ಪ ಕಮಕ್ನೂರ್ ಸರ್ ಅವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದರ್ ಸರ್ ಅವರು ಹಾಗೂ ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್ ಅವರು ಇವರೆಲ್ಲರೂ ಸೇರಿ ನನ್ನನ್ನು ಕೆ ಕೆ ಆರ್ ಟಿ ಸಿಗೆ ಒಂದು ನೇಮಕ ಮಾಡಿ ಒಂದು ಆದೇಶ ಕೊಡಿಸಿದ್ರು ಎ ಐ ಸಿಲಿಂದ ಐ ಐ ಸಿಲಿಂದ ಹೊರಡಿಸಿದ್ರು ಹಾಗೂ ಸುಮಾರು ಇಪ್ಪತ್ತ್ನಾಲ್ಕನೇ ತಾರೀಕು ಸಾಯಂಕಾಲ ನನಗೆ ಗುರ್ತಾಯಿತ್ತು ಹಾಗೂ ನಮ್ಮ ನಾಯಕರಲ್ಲ ಮಾತಾಡಿ ನಾನು ಶುಭಾಶಯ ಗೌರ ಅವರ ಆಶೀರ್ವಾದ ಇರಲಿ ಹೇಳಿದೆ ಹಾಗೂ ಎರಡನೇ ದಿನ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ನಮ್ಮ ಅಭಿಮಾನಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರು ಮುಖಂಡರು ಸುಮಾರು ಹನ್ನೆರಡು ಗಂಟೆ ಜನಜಾತ್ರೆ ಒಂದು ಸನ್ಮಾನ ಸಮಾರಂಭ ನಡೀತು ಹಾಗೂ ಇಪ್ಪತ್ತೇಳನೇ ತಾರೀಕು ಮತ್ತು ಏನೋ ಹಿಂಗಾಗ್ತದ ಹಿಂಗಾಗ್ತದ ಏನೇನೋ ಅಂದರು ಇಪ್ಪತ್ತಾರನೇ ತಾರೀಕು ಏನೇನು ಆಗ್ತದೆ ಅಂತಂದ್ರೂ ಅದಕ್ಕೆ ನಾವು ತೆಲೀಕೊಳ್ಳಿಲ್ಲ ಹ್ಯಾಂಗೆ ನಮ್ಮ ನಾಯಕರು ಹ್ಯಾಂಗಾದ್ರೂ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಏನೂ ಚೇಂಜಸ್ ಆಗೋಲ್ಲ ಅಂತಂತೇಳಿ ಆಮೇಲೆ ಡೌಟ್ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ನಾನು ಮಾತಾಡಿದೆ ಡೆಲ್ಲಿಗೆ ಸರ್ ಹಿಂಗ ಏನು ಚೇಂಜಸ್ ಅಲ್ಲಿಗೆ ಥರ ಚೇಂಜ್ ಆಗ್ತದ ಹ್ಯಾಂಗೆ ನನ್ನ ನನ್ನನ್ನು ಗುರುತಿಸಿ ನೀವೆಲ್ಲ ಆಶೀರ್ವಾದ ಮಾಡಿರಿ ನನಗೆ ಬಹಳ ನನಗೆ ಲಿಸ್ಟ್ನಾಗ ಹೆಸರು ಕಳಿಸಿದಂಥ ದೊಡ್ಡ ಒಂದು ನನಗೆ ಮುಗುಲಿಗೆ ಮುಟ್ಟದಂಥ ಒಂದು ಖುಷಿ ಆಗಿದೆ ಒಂದು ಹಾಂಡೆ ಹಾಲು ಕುಡಿದಂಥ ಒಂದು ನನಗೆ ಹುಮ್ಮಸ್ಸು ಬಂದಿದೆ ಅಂತ ನಾನು ಹೇಳೋದು ಅವ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ರು ಹೇಳ್ತಾರೆ ಹೌದಪ್ಪ ನಾವೆಲ್ಲರೂ ನಾನು ಪ್ರಿಯಾಂಕ್ ಖರ್ಗೆ ಅವರು ಶರಣ ಪ್ರಕಾಶ್ ಪಾಟೀಲ್ರು ಹಾಗೂ ರಾಧಾಕೃಷ್ಣ ದೊಡಮನಿ ಸರ್ ಎಲ್ಲ ಸರ್ವ ಎಲ್ಲ ಮುಖಂಡರು ಸೇರಿನೇ ನಿನ್ನ ಹೆಸರು ನಾವು ಕಳಿಸಿದ್ದೀವಿ ಹಾಗೂ ಇವತ್ತು ನಾರ್ತ್ ವೀಸ್ಟಿಗೆ ಅರುಣ್ ಕುಮಾರ್ ಪಾಟೀಲ್ ಅವ್ರು ಕಳಿಸಿದ್ದೀವಿ ಅಂತೇಳಿದ್ರು ಕಳಿಸಿದ ಭಾಳ ಆಯಿತು ಹಾಗೂ ಮತ್ತು ಆಮೇಲೆ ಎಲ್ಲ ಭಾಳ ಒತ್ತಡ ಇದೆ ಭಾಳ ಫೋನಿನ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ಮೈ ಪಾಟೀಲ್ರು ಇಲ್ಲ ನನ್ನ ಮಗನಿಗೆ ಮಾಡಬೇಕು ಅಲ್ಲಿ ನಾರ್ತ್ ವೀಸ್ಟಿಗೆ ಅಲ್ಲಿ ರಾಜು ಕಾಗೆ ಅವರು ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ ಅವರು ಬರ ಇಲ್ಲ ಅದಕ್ಕೆ ನನಗೆ ಗುಲ್ಬರ್ಗ ಸಾರಿಗೆ ಸಂಸ್ಥೆನೇ ನನಗೆ ಬೇಕು ಅಂತಂಥೇಳಿ ಬಹಳ ಒತ್ತಡ ಹಾಕ್ತಾ ಇದ್ದಾರೆ ಸಿದ್ದರಾಮಯ್ಯವರಿಗೆ ನನಗೆ ಅಂತ ಹೇಳಿದ್ರು ಒಬ್ಬ ಸೀನಿಯರ್ ಎಮ್ ಎಲ್ ಎ ಹಿಂಗೆ ಮಾತಾಡ್ತಾರ ನಾವು ಏನೂ ಮಾಡಲಿಕ್ಕಾಗಲ್ಲ ಅಂತಂದರು ಅವಾಗೇ ಗೊತ್ತಾಯಿತು ನಾನು ಕೈ ಬಿಟ್ಟಿದ್ದಾರೆ ಅಂತಂತೇಳಿ ಕೈ ಬಿಟ್ಟಿದ್ದಾರೆ ಅಂತಂದು ಭಾಳ ಸ್ವಲ್ಪ ನನಗೆ ಆಯಿತು ನಾನು ಇಪ್ಪತ್ತಾರನೇ ತಾರೀಕು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸರ್ ಜೊತೆಗೆ ನಾನು ಅಫ್ಜಲ್ಪುರ್ ತಾಲೂಕಿಗೆ ಬೆಳೆ ಹಾನಿ ಕಾಳಜಿ ಕೇಂದ್ರಕ್ಕೆ ಅವ್ರ ಜೊತೆಲಿ ನಾನು ಹೋಗಿದ್ದೆ ಅವತ್ತು ಫುಲ್ ಡೇ ಅವ್ರ ಜೊತೆಗೆ ಇದ್ದೆ ನಾನು ಅಲ್ಲಿ ಹೋದಾಗ ಅಂದ್ರೆ ಅಲ್ಲಿ ಹೋಗಿ ಬರುವಾಗ ಮಧ್ಯ ದಾರಿಯಲ್ಲಿ ನನಗೆ ಗೊತ್ತಾಯಿತು ಹೀಗೆ ನನ್ನನ್ನು ಕಟ್ ಮಾಡಿದ್ದಾರೆ ಕಟ್ ಮಾಡಿ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ನೇಮಕ ಮಾಡಿದ್ದಾರೆ ಅಂತಂತೇಳಿ ಭಾಳ ಖುಷಿಯಾಯಿತು ಕೆ ಕೆ ಆರ್ ಟಿ ಸಿ ಅಧ್ಯಕ್ಷ ಸ್ಥಾನ ನನಗೆ ಕಟ್ ಮಾಡಿ ಅವ್ರಿಗೆ ಕೊಟ್ಟರು ಅಂತಂದ್ರೆ ಭಾಳ ಒಂದು ಅವರ ಪರಿವಾರಕ್ಕೆ ಭಾಳ ಖುಷಿ ಅದ ಅದಕ್ಕೆ ನಮಗೆ ಒಂದು ದುಃಖ ಕೊಡಿಸುವ ಕೆಲಸ ಒಂದು ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಭಾಳ ನನಗೆ ಅದು ಒಂದು ಮನಸ್ಸಿಗೆ ಒಂದು ತೊಂದರೆಯನ್ನುಂಟು ಮಾಡಿದೆ ಹಾಗೂ ಏನು ಇವತ್ತು ಮತ್ತೆ ಏನು ಆ ಕರ್ನಾಟಕ ರಾಜ್ಯ ನಿಗಮದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಈಗ ಬಂದು ಈಗ ತಾನೇ ಬಂದಿದೆ ಫ್ರೆಶ್ ಆಗಿ ಕರ್ನಾಟಕ ರಾಜ್ಯದ ಸಾಂಬಾರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಒಂದು ನೇಮಕ ಮಾಡಿದ್ದಾರೆ ಆ ನಿಗಮದ ಒಂದು ಆ ಸ್ಥಾನಕ್ಕೆ ನನಗೆ ಸ್ವೀಕಾರ ಇಲ್ಲ ನನಗೆ ಇಲ್ ನನಗೆ ಮನಸ್ಸು ಇಲ್ಲ ಅದು ನನಗೆ ನನ್ನ ಏನು ಬಂದಿತ್ತು ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಬ್ರ ಏನು ಮಾಡಿಕೊಟ್ಟು ಕಳಿಸಿದ್ದಾರೆ ಕೆ ಕೆ ಆರ್ ಟಿ ಸಿ ಆ ಸ್ಥಾನ ಕೊಟ್ಟರು ಮಾತ್ರ ನನಗೆ ಸ್ವೀಕಾರ ಇದೆ ಇದು ಕಲಬುರಗಿ ಇದು ರಾಜ್ಯ ಸಾಂಬಾರು ನಿಗಮದ ನನಗೆ ಸ್ವೀಕಾರ ಇಲ್ಲ ಅಂತೇಳಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಇಡೀ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಬ್ರ್ ಹಿಡ್ಕೊಂಡು ಇಡೀ ನಮ್ಮ ಶಾಸಕರತ್ತ ನನ್ನ ಎಲ್ಲರ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ ನಾನು ವಿನಂತಿ ಮಾಡ್ಕೊತೀನಿ ನಾನು ನನಗೆ ಕೆ ಕೆ ಆರ್ ಟಿ ಸಿ ನೀವು ಮಾಡಿದ್ರಿ ನಾನು ಅದನ್ನೇ ನಾವು ನನಗೆ ಮುಂದುವರಿಸಿದರೆ ಮಾತ್ರ ನನಗೆ ಒಂದು ಸ್ವೀಕಾರ ನಾನು ಮಾಡುತ್ತೇನೆ ನಿಮಗೆ ವಿನಂತಿ ಮಾಡ್ಕೊತೀನಿ ಹಾಗೂ ಈಗ ಮಾಡಿದಂಥ ಸಾಂಬಾರ ಅಭಿವೃದ್ಧಿ ನಿಗೂ ನನಗೆ ಸ್ವೀಕಾರ ಇಲ್ಲ ಅಂತಂತ ಹೇಳಕ್ಕೆ ನಾನು ಇಷ್ಟಪಡುತ್ತೇನೆ ಸರ್ಕಾರದಲ್ಲಿ ನನ್ನ ಬದಲಾವಣೆ ಆಗಲ್ಲ ಇಲ್ಲಾಂದ್ರೆ ಕಾರ್ಯಕರ್ತನಾಗಿ ಮುಂದುವರಿಯುತ್ತೆ ಈಗೇನಿದ್ದೀನಿ ನೋಡ್ರಿ ಈಗ ಕಾರ್ಯಕರ್ತ ಆ ಕಾರ್ಯಕರ್ತನಾಗಿ ಮುಂದುವರಿತೀವಿ ಆಯ್ತು ಆಯ್ತು ಅದೊಂದು ಇನ್ನೊಂದು ಮಾತು ನೆನಪೋದೆ ಅಭಿಮಾನಿಗಳು ಇವತ್ತು ಬೆಳಗ್ಗೆ ಹಿಡ್ದು ನಿನ್ನೆ ಬೆಳಗ್ಗೆ ಹಿಡ್ದು ಮೊನ್ನೆ ಬೆಳಗ್ಗೆ ಹಿಡ್ದು ಸುಮಾರು ಜನ ಸಾವಿರಾರು ಎರಡು ಸಾವಿರ ಜನ ಬಂದರು ಐದು ಸಾವಿರ ಜನ ಬಂದರು ಹತ್ತು ಸಾವಿರ ಜನ ನಿರಂತರ ಇದೆ ಅವತ್ತಾದರೂ ಇಪ್ಪತ್ತೈದನೇ ತಾರೀಕು ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಜಾತ್ರೆ ನಮ್ಮ ಮನೆಯಲ್ಲಿ ನನ್ನ ನಾನು ಹೇಳ್ಕೋಬಾರ್ದು ಇಡೀ ಜಾತ್ರೆ ಇಡೀ ಗುಲ್ಬರ್ಗ ಜನತೆ ನೋಡಿದೆ ಮತ್ತೊಂದು ಒಂದು ಲಾರಿ ಎರಡು ಲಾರಿ ಹಾರಾನೆ ಆಗಿವೆ ಅವ್ರಿಗೆ ನಾನು ಏನು ಮುಖ ಮುಖಾತ್ವರ್ಸಲಿ ನನಗೆ ಬಂದು ಸನ್ಮಾನ ಮಾಡಿ ಹೋಗ್ಯಾರ ಏನು ಮುಖ ಮುಖಾತ್ವರ್ಸ್ಬೇಕು ಅವರಿಗೆ ವರಿಷ್ಠ ಇರ್ತೀರಿ ಯಾಕೆ ಮಾಡುತ್ತೆ ಹಿಂಗೆ ಒತ್ತಡಕ್ಕ ಕೇಳಿದ್ರಲ್ಲ ಸೀನಿಯರ್ ಎಮ್ ಎಲ್ ಎ ನಮ್ಗೆ ಒತ್ತಡ ಹಾಕಿದ್ರು ಹಾ ಕೆಲಸ ಇಲ್ಲ ಹಂಗೇನಿಲ್ಲ ತುಳಿಯುವಂಥ ಕೆಲಸ ತುಳಿದ್ರೂ ತುಳಿಸುವ ಮಂಗೆ ನಾನಿಲ್ಲ ನಾನು ಎಲ್ಲರ ಮಧ್ಯೆ ಜನರ ಮಧ್ಯೆ ಇರುವಂಥ ವ್ಯಕ್ತಿ ಇವತ್ತು ಸಾಮಾನ್ಯ ಸಣ್ಣ ಒಂದು ಹುಡುಗ ಇದ್ರೂ ನಾನು ರೀ ಹಾಕಿ ಮಾತಾಡ್ತೀನಿ ಇವತ್ತು ದೊಡ್ಡ ಮನುಷ್ಯ ಇದ್ದರೂನು ರೀ ಹಾಕಿ ಮಾಡ್ತೀನಿ ಇವತ್ತು ಕಡು ಬಡವ ಬಂದರೂನು ನಾನು ರೀ ಹಾಕಿ ಮಾತಾಡ್ತೀನಿ ಮಧ್ಯಮ ವರ್ಗದಲ್ಲೂ ರೀ ಹಾಕಿ ಮಾತಾಡ್ತೀನಿ ಯಾರಿಗೆ ಪ್ರತಿಯೊಂದು ಏರು ಪೇರು ಇಲ್ಲ ಇವತ್ತು ಸಣ್ಣವ್ರಿರಲಿ ದೊಡ್ಡವರಲ್ಲಿ ಸರಿ ಸಮಾನವಾದ ನೋಡ್ಕೊಂಡು ನನ್ನ ಸ್ವಭಾವ ಇದು ಬರ್ತಿದೆ ಹಾಗಿದೇನು ಕೆ ಕೆ ಆರ್ ಟಿ ಸಿ ನನಗೆ ಕೊಟ್ಟಿದ್ದರು ಬಹಳ ಒಂದು ಒಳ್ಳೆಯ ಒಂದು ಪೋಸ್ಟ್ ಇತ್ತು ಜನರಿಗೆ ಅನುಕೂಲ ಆಗುವಂಥ ಒಂದು ಪೋಸ್ಟ್ ಇತ್ತು ಒಂದು ಎಲ್ಲರಿಗೆ ಸಾಮಾನ್ಯರಿಗೆ ಬಸ್ ಕೊಡುವುದು ಇನ್ನಿತರ ಇನ್ನಿತರ ಎಲ್ಲರಿಗೆ ಒಂದು ಎಲ್ಲ ಒಂದು ನೆಟ್ವರ್ಕ್ ಬರ್ತಿತ್ತು ಎಲ್ಲರಿಗೆ ಬಡವರಿಗೆ ಕಾಳಜಿ ಇರುವಂಥ ಒಂದು ಕೆಲಸ ಮಾಡಲಿಕ್ಕೆ ನಂದು ಅಂದು ಆಶೆ ಇದೆ ಆದರೆ ಈ ಕೆ ಕೆ ಆರ್ ಟಿ ವಿ ಇದೇನು ಕೆ ಕೆ ಆರ್ ಟಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದರು ನನ್ನೇನೇ ಸಂಭಾವನೆ ಬರ್ತಿತ್ತು ಸರ್ಕಾರದಿಂದ ಅದು ಕಡು ಬಡವರಿಗೆ ಕೊಡುವಂಥ ವ್ಯಕ್ತಿ ನಾನು ನಾನು ತೋತಿದ್ದಿಲ್ಲ ನಾನು ನಂದೊಂದು ಇದು ಅದ ಇಚ್ಛೆ ಅದ ನನಗೆ ಕಡು ಬಿಡವ್ರ ಬಗ್ಗೆ ಕಾಳಜಿ ಸಾಮಾನ್ಯ ಜನರಿಗೆ ಕಾಳಜಿ ನನಗೆ ಭಾಳ ಸಾಮಾನ್ಯ ಜನರಿಗೆ ಅಂದರೆ ನನಗೆ ಭಾಳ ಕಾಳಜಿ ನಾನು ಸಾಮಾನ್ಯ ಮಂತ್ರಿಲಿಂದ ಬಂದವನಿದ್ದೀನಿ ನಾನು ಹುಟ್ಟುತ್ತಲೇ ಶ್ರೀಮಂತ ಅಲ್ಲ ನಾನು ಸಾಮಾನ್ಯ ಮಂತ್ರಿನಿಂದ ಬಂದು ಇವತ್ತು ಇವೆಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸಾಹರು ಹಾಗೂ ಧರ್ಮಸಿಂಗ್ ಸಾಹೇಬರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ತಲುಪಿದ್ದೇನೆ ಇವರಿಗೆ ಮಾಡ್ಲಿಲ್ಲಪ್ಪ ಅಂತಂದ್ರೆ ಇವತ್ತು ಹೌದು ಸಾಕಷ್ಟು ಕೆಲಸ ಮಾಡೀನಿ ನಾನ್ ಎರಡು ಎರಡು ಮೂರು ಬಾರಿ ಟಿಕೆಟ್ ಕೇಳಿನಿ ಮೂರು ಬಾರಿ ಟಿಕೆಟ್ ಪಾಟೀಲ್ ಕೊಟ್ಟಿದ್ದಾರೆ ಮೂರು ಬಾರಿ ನಾನ್ ಟಿಕೆಟ್ ಕೇಳೀನಿ ಕೊಟ್ಟಿಲ್ಲ ಶಾಸ ಸ್ಯಾಕ್ರಿಫೈಸ್ ಮಾಡೀನಿ ಕೆಲಸ ಮಾಡೀನಿ ಹಾಗೂ ಎರಡು ಬಾರಿ ಎಲ್ಲ ಪ್ರಲ ಕೈಲಶ್ ಪಟ್ಟು ಕೊಟ್ಟರು ಅಂತ ಸ್ಯಾಕ್ರಿಫೈಸ್ ಕೆಲಸ ಮಾಡೀನಿ ಪಕ್ಷ ಸಲಕ್ಕೆ ದುಡಿದಿನಿ ಇವತ್ತಿಲ್ಲ ನಾಳೆ ನಾನು ಏನೋ ವಯಸ್ಸು ಚಿಕ್ಕದಿದೆ ನಲವತ್ತು ವರ್ಷ ಪಕ್ಕ ಇಲ್ಲ ಗುರ್ತಿಸ್ತಾರೆ ಏನೋ ಭಾಳ ಒತ್ತಡದ ಸಲ ಚೇಂಜ್ ಆಗಿದೆ ಇವತ್ತು ಇನ್ನೊಂದು ಇವತ್ತು ಅರುಣ್ ಕುಮಾರ್ ಪಾಟೀಲ್ ನಾನು ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ ಎಮ್ ಐ ಪಾಟೀಲ್ರು ಎಮ್ ಎಮ್ ಐ ಪಾಟೀಲ್ ಬಗ್ಗೆ ನನಗೆ ಅಪಾರವಾದ ಗೌರವ ಅವ್ರು ಎಲ್ಲೇ ಲಗ್ನದಾಗ ಸಿಗಲಿ ಎಲ್ಲೇ ಯಾವುದೇ ಯಾವುದೇ ಸ್ಥಾನದ ಸಿಕ್ಕು ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ ದೊಡ್ಡ ಹಿರಿಯ ಶಾಸಕರಂತೇಳಿ ಎಲ್ಲೇ ಒಂದು ಎಲ್ಲೇ ಸಿಕ್ಕೂ ಕೂಡ ನಾನು ನಮಸ್ಕಾರ ಮಾಡುತ್ತಿದ್ದವರಿಗೆ ಅವರು ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಿ ಬಹಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು ಬಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ ಅದಕ್ಕಾಗಿ ಇವತ್ತು ಇವತ್ತು ಅವರು ನನ್ನ ಮಗನಿಗೆ ಮಾಡಲಿಲ್ಲ ಅಂದರೆ ರಾಜೀನಾಮೆ ಕೊಡ್ತಂದರು ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಅಲ್ಲಂಪ್ರಭು ಪಾಟೀಲ ಇವರೇನು ಮಾಡ್ತಾ ಇದ್ರು ಅವಾಗ ಇವರು ಆ ಮುಲಗಿಯವ್ರು ಮಾಡಲಿಲ್ಲ ಅದು ಇರಲಿಲ್ಲ ಅಂದ್ರೆ ಕಟ್ ಆದರೆ ನಾನು ಕೂಡ ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಇವರು ಅನ್ಬೇಕಾಗಿತ್ತಲ್ಲ ಯಾಕೆ ಅಂದಿಲ್ಲ ಆ ಕಂದಿಲ್ಲ ಇವರು ಅಲ್ಲಂಪ್ರಭು ಪಾಟಿಲ್ಲ ಎಷ್ಟು ಸ್ವಾರ್ಥಿ ಅಲ್ಲಂಪ್ರಭು ಪಾಟಿಲ್ಲ ಹಾಂ ತಮ್ಮ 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 ಅಂತ ಹೇಳ್ತಿ ಸುಮಾರು ಎರಡು ಸಲ ನಾನು ನಿನ್ನ ಲೆಕ್ಕ ಹಗಲು ರಾತ್ರಿ ದುಡಿದು ನಿನಗೆ ಶಾಸಕನಾಗಿ ಮಾಡಿದ್ದೆವು ನೀ ಯಾಕೆ ಅಂದಿಲ್ಲಪ್ಪ ಇನ್ನೂ ತಪ್ಪಿಲ್ಲ ನಾಳೆ ಚೀಫ್ ಮಿನಿಸ್ಟರ್ ರಾಜೀನಾಮೆ ಲೆಟ್ರ್ ಕೊಡಲಿ ಅಲ್ಲಂಪ್ರಭು ಕೊಡಲಿ ನಾಳೆ ಅಲ್ಲಂಪ್ರಭು ಪ್ರಭು ಪಾಟಿಲ್ಲ ರಾಜೀನಾಮೆ ಕೊಟ್ಟು ನಾನು ರಾಜೀನಾಮೆ ರೀ ಮುಳುಗಿಯವ್ರಿಗೆ ಕೆ ಕೆ ಆರ್ ಟಿ ಸಿ ಮಾಡಿದ್ರಿ ಅವ್ರಿಗೆ ಕಂಟಿನ್ಯೂ ಮಾಡಿದ್ರೆ ಸೊ ಮತ್ತೆ ಇಲ್ಲಾಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಾಜೀನಾಮೆ ಲೆಟ್ರ್ ಮುಟ್ಟಲು ಸಲಹಿಸಿ ಯೆ ಕಾಂಗ್ರೆಸ್ ಪಕ್ಷದ ಯಾವಾಗಲೂ ಕೂಡ ಸರ್ವ ಸಾಮಾನ್ಯರ ಪಕ್ಷ ಬಡವರ ಪಕ್ಷ ಹಾಗೂ ಎಲ್ಲರ ಒಂದು ಎಲ್ಲರ ಏಳಿಗೆ ಇರುವಂಥ ಪಕ್ಷ ಇದು ಇದು ಏನು ಒತ್ತಡಕ್ಕಾಗಿ ಇದು ಚೇಂಜಸ್ ಆಗಿದೆ ಒತ್ತಡ ಹಂಗೇನಿಲ್ಲ ಅವ್ರು ಶಾಸಕರಲ್ಲ ಅವರು ಶಾಸಕರಿದ್ದಾರೆ ನಾನೇನು ಇಲ್ಲ ನನಗೆ ಹಿನ್ನೆಲೆ ಇಲ್ಲ ನನಗ ರಾಜಕೀಯ ಹಿನ್ನೆಲೆ ಇಲ್ಲ ನಮ್ಮ ಮನೆತನ ನಮ್ಮ ಮನೆತನ ರಾಜಕೀಯ ಇಲ್ಲದ ಮನೆತನ ನಂದು ಅವರು ಶಾಸಕರಿದ್ದಾರೆ ಹಾಂ ಹಾಂ ಗಿತ್ತವರು ಮಾಡಿಲ್ಲ ಅಂದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತ ಅಂದ್ರೆ ಎಮ್ ಪಾಟೀಲ್ ಹಾಂ ಅಲ್ಲಂಬರು ಪಾಲ್ ಅನ್ಬೇಕಾಗಿತ್ತಲ್ಲ ನಾವು ಎಕ್ದಮ್ ಅಣತಮ್ರಪ್ಲೇ ಇದ್ದಿದ್ದೆವು ಭಾಳ ದಿವಸ ನುಡಿದ್ರು ಸುಮಾರು ವರ್ಷಗಳಿಂದ ಅಣತಮರಪ್ಲೇ ಬಂದಿದ್ದೆವು ಅವ್ರ ಸಲಕ್ಕೆ ಎರಡು ಸಲ ಸ್ಯಾಕ್ರಿಫೈಸ್ನು ನಾನು ಮಾಡೀನಿ ಸುಮಾರು ವರ್ಷ ದಕ್ಷಿಣ ಮತಕ್ಷೇತ್ರದಲ್ಲಿ ಎರಡು ಸಾವಿರ ಹತ್ತರ ಬೈ ಎಲೆಕ್ಷನ್ಲಿಂದ ಇಲ್ಲಿವರೆಗೆ ನಾನು ಸುಮಾರು ಎಲ್ಲದಕ್ಕೂ ಸ್ಪಂದಿಸಿ ಸಾಕಷ್ಟು ಕೂಡ ನಾನು ಖರ್ಚು ಕೂಡ ಮಾಡ್ಕೊಂಡಿದ್ದೀನಿ ಆದ್ರೂ ಕೂಡ ಇವರು ಅಲ್ಲಂಪ್ರಭು ಪಾಟೀಲವರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಬಳಕೆ ನಂದು ವಯಸ್ಸಾಗ್ಯದಪ್ಪ ನನಗೆ ಅವಕಾಶ ಮಾಡಿಕೊಡು ನೀ ಮತ್ತೆ ನಿನಗೆ ಇನ್ನೂ ಸಣ್ಣವಿದ್ದೀನಿ ನಿನಗೆ ಅವಕಾಶ ಮುಂದೆ ಸಿಗ್ತದ ಹೇಳಿ ಬಂದು ರಿಕ್ವೆಸ್ಟಿಗೆ ನಾನು ಅವರಿಗೆ ಸಹಕಾರ ಮಾಡೀನಿ ಅವರು ಿ ಯಾರೀ ಅವ್ರು ಶಾಸಕರು ಇದ್ದಾರಲ್ರಿ ಅವ್ರು ಹಿರಿಯರು ಶಾಸಕರು ಹಿರಿಯ ಶಾಸಕ ನಮ್ಮ ತಂದೆಯವರು ಸಮಾನರವ್ರು ಹೆಮ್ಮ ಸರ್ಗೆ ನಾನು ಒಂದು ವಿನಂತಿ ಮಾಡ್ಕೊತೀನಿ ನಿಮ್ಮ ಮಗನಿಗಿಂತಲೂ ನಾನು ಪ್ರೀತಿ ನಿಮಗೆ ಮಾಡ್ತೀನಿ ನಾನು ನೀವೆಲ್ಲೇ ಸಿಗ್ತೀರಿ ನಿಮಗೆ ಕಾಲಿಗೆ ನಮಸ್ಕಾರ ಮಾಡ್ತೀನಿ ಎಲ್ಲೇ ಲಗ್ನದಲ್ಲಿ ಸಿಗಲಿ ಎಲ್ಲೇ ಸಿಗಲಿ ನೀವು ಎಲ್ಲಿ ನಿಮಗ್ ಕಂಡ್ರೆ ನನಗಷ್ಟು ಉಲ್ಲಾಸ ನಿಮಗೆ ನಮಸ್ಕಾರ ಮಾಡಿ ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡೀನಿ ಅಷ್ಟು ಕರುಣೆ ಬರಲಿಲ್ಲಲ್ಲ ನನಗೆ ಕಟ್ ಮಾಡಲಿಕ್ಕೆ ಆ ಕರುಣೆ ಬರಬೇಕಾಗಿತ್ತಲ್ಲ ಮಗ ಅಂತ ಮಗನ ವ್ಯಾಯಾಮ ಆಯ್ತಲ್ಲ ನನ್ನ ಬಗ್ಗೆ ವ್ಯಾಮೋಹ ಬರಲಿಲ್ಲ ನನ್ನ ಪ್ರೀತಿಗೆ ಶಾಸಕ ಅದೇನು ಜನರೇ ಹೇಳಬೇಕು ನಾನು ಇಲ್ಲ ನಾನು ಇಲ್ಲಿ ದುಡ್ದೀನಿ ಇಲ್ಲಿ ಫೈಟ್ ಮಾಡ್ತೀನಿ ನಾನು ಒಂದು ವೇಳೆ ಕೆ ಕೆ ಆರ್ ಟಿ ಸಿ ಕೊಟ್ಟರೆ ನನಗೆ ಬೇರೆ ಏನು ಇಡೀ ರಾಜ್ಯದ ದೊಡ್ಡ ಸ್ಥಾನ ಕೊಟ್ಟರು ನಂದು ಸ್ವೀಕಾರ ಇಲ್ಲ ನನಗೆ ಕೆ ಕೆ ಆರ್ ಟಿ ಸಿ ಮಾತ್ರ ಸ್ವೀಕಾರ ಸ್ವೀಕಾರ ಮಾಡಿ ಎಲ್ಲರ ಜೊತೆಯಲ್ಲಿ ಒಳ್ಳೆಯ ಪ್ರೀತಿ ಬಾಂಧವ್ಯರ್ತು ನಮ್ಮ ಪಕ್ಷದ ಒಂದು ನಾಲ್ಕೈದು ದಿನಗಳಿಂದ ನನ್ನ ಜೊತೇಲಿ ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ಪ್ರತಿಯೊಂದು ಒಬ್ಬರಿಗೆ ಗುರುತಿಸಿ ನಾನು ಅವರಿಗೆ ಸಪೋರ್ಟ್ ಮಾಡೋದೇ ನನ್ನ ಕರ್ತವ್ಯ ಆಗ್ಯದ ನನಗೇನು ಬೇಕಾಗಿಲ್ಲ ನನ್ನ ಜೊತೇಲಿ ಇದ್ದಂಥವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾನು ಅಧ್ಯಕ್ಷ ಆಗಬೇಕಾಗ್ಯದ ಮುಂದೆ ಎಮ್ ಎಲ್ ಎ ಆಗಬೇಕಾಗ್ಯದ ಆದರೆ ನನಗೆ ನನ್ನ ಸ್ವಂತ ಸಲಕ್ಕೆ ನನಗೇನು ಬೇಕಾಗಿಲ್ಲ ನಾನು ಪಬ್ಲಿಕ್ ಆಸ್ತಿ ಜನರ ಆಸ್ತಿ ನಾನು ನನಗೇನು ಬೇಕಿಲ್ಲ ದುಡ್ಡು ಸಾಕಷ್ಟು ಈ ಮಲ್ಲಿಕಾರ್ಜುನ ಖರ್ಗೆ ಸಹ ಧರ್ಮಸಿಂಗ್ ಸಾರ ಆಶೀರ್ವಾದ ಸಾಕಷ್ಟು ದೇವರು ಕೊಟ್ಟಿದ್ದಾನೆ ನನಗೆ ದುಡ್ಡು ಬೇಕಾಗಿಲ್ಲ ನನಗೆ ಏನೇ ಬರ್ತದ ಸಂಪಾದನೆ ನಾನು ನನ್ನ ಪಕ್ಷದ ಕಾರ್ಯಕರ್ತರು ನನ್ನ ಮುಖಂಡರು ನನ್ನ ಬೇಕಾದವರು ಎಲ್ಲರಿಗೆ ನಾನು ಒಂದು ಸಪೋರ್ಟ್ ಮಾಡಬೇಕಂತ ನನ್ನ ಉದ್ದೇಶ ನಿಮಗೆ ಹೇಳಿದಲ್ಲ ಈ ಕೆ ಕೆ ಆರ್ ಟಿ ಸಿಲಿ ನನಗೆ ನೇಮಕ ಮಾಡೋದು ಅದ್ರದ್ದು ಏನು ತನಕ ಏನು ವೇತನ ಬರುತ್ತೆ ಅದನ್ನೂ ಕೂಡ ಒಂದು ಬಡವರಿಗೆ ಒಂದು ಕೊಡುವಂಥ ನನ್ನ ಉದ್ದೇಶ ಇಲ್ಲ ನಾನು ಇಲ್ಲೇ ಫೈಟ್ ಮಾಡ್ತೀನಿ ನಾನು ಇಲ್ಲಿ ದುಡ್ದೀನಿ ಇಲ್ಲಿ ಫೈಟ್ ಮಾಡ್ತೀನಿ ನಾನು ಇಲ್ಲಿ ದುಡ್ದೀನಿ ಮತ್ತೆ ಅಲ್ಲಿ ಹೋಗಿ ಜೂನಿಯರ್ ಆಗಬೇಕಾಯ್ತು ಇಲ್ಲಿ ದುಡ್ದಿನ ಇಲ್ಲ ನಾನು ಹಂಗೇನಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಧರ್ಮಸಿಂಗ್ ಸರ್ ಎರಡು ಅವಳಿ ಜವಳಿ ಇದ್ದಂಗೆ ಎರಡು ಕಣ್ಣು ಇದ್ದಂಗೆ ನಮ್ಗೆಲ್ಲ ಕಾರ್ಯಕರ್ತರಿಗೆ ನಮ್ಮ ಜಿಲ್ಲೆಯ ಮುಖಂಡರಿಗೆ ಎರಡು ಕಣ್ಣುಗಳಿದ್ದಂಗೆ ಅವರಿಬ್ಬರು ನಾಯಕರು ಇಬ್ಬರು ಅವ್ರಿಬ್ಬರು ಮಾಡ್ಬೋದು ಹಿಂಗೆ ಒತ್ತಡ ಕೇಳೋರು ಒತ್ತಡ ಕೇಳೋರು ಒತ್ತಡ ಏನು ಕೇಳ್ತಾರಲ್ಲ ನಮಗೆ ಇದೇ ಬೇಕು ಇದೇ ಬೇಕು ಇದೇ ಬೇಕು ನಾನು ರಾಜಕೀಯದಲ್ಲಿ ಏನೂ ಇಲ್ಲಲ್ಲ ಅವ್ರು ಶಾಸಕರಿದ್ದಾರೆ ನಾನು ಏನೇ ಇದ್ದರೂ ನಮ್ಗಿಂತ ಸಮೀಪ ಅವರು ಇದ್ದಿರ್ತಾರೆ ಯೂಜಲಿ ಜನರಲಿ ಮಾತಾಡ್ತೀನಿ ಅವ್ರು ಸಮೀಪ ಇರ್ದಿರ್ತಾರೆ ಆಯಿತಾ ಎಂಬತ್ತು ಮೂರು ವರ್ಷದ ಒಂದು ಹಿರಿಯ ಶಾಸಕರವರು ನಮ್ಮ ತಂದೆ ಸಮಾನರಾದ ಅದಕ್ಕೆ ಅವ್ರ ಮಾತಿಗೆ ಒಂದು ಇದು ಇರ್ತದೆ ನಮ್ಮ ಮಾತಿಗೆ ಕೊಡ್ತಾರೆ ಸಾಹೇಬರು ಭಾಳಷ್ಟು ಕಾಳಜಿ ಇದ್ದಾರೆ ನನ್ನ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಾಕಷ್ಟು ನನ್ನ ಮೇಲೆ ಕಾಳಜಿ ಇದೆ ಅವ್ರದ್ದು ಆದ್ರೂ ಕೂಡ ಅವ್ರು ಮಾಡಿ ಕಳಿಸಿದ್ರಲ್ಲ ಅವ್ರದ್ದೇನು ತಪ್ಪಿದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಬ ಇಲ್ಲ ಅವರೆಲ್ಲ ಅವ್ರ ಕಡೆದು ಏನು ತಪ್ಪಿಲ್ಲ ಮಲ್ಲಿಕಾರ್ಜುನ ಖರ್ಗೆ ಸಾವ್ರದ ಏನು ತಪ್ಪದ ಪಕ್ಷದವ್ರು ಹೇಳ್ತಾರೆ ಇಲ್ಲ ಹಂಗೇನಿಲ್ಲ ಎಲ್ಲರಿಗೆ ತೆಗೆದುಕೊಂಡು ಹೋಗುವಂತ ಪಕ್ಷ ಇದೆ ಇದು ಏನೋ ನನ್ನ ಇದು ಯಾಕೆ ಒತ್ತಡಿಂದ ಮಣದು ಚೇಂಜಸ್ ಆಗಿದೆ ಅಂತ ಅಮ್ಮದು ಅದು ಗುರ್ತಾಗ್ತಾ ಇಲ್ಲ ಎಲ್ಲ ಮಾಡಿದ್ರು ನನ್ನ ಮೇಲೆ ಆಶೀರ್ವಾದನೂ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ರ ಅದಕ್ಕೆ ನಾ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ ಅಮ್ಮಲ್ಲ ದೇವತಾ ಮನುಷ್ಯ ಈ ಭಾಗದ ನಾಯಕ ದೇವತಾ ಮನುಷ್ಯ ಅಭಿವೃದ್ಧಿಯ ಹರಿಕಾರ ಈ ದೇಶ ಕಂಡ ಅಪರೂಪದ ರಾಜಕಾರಣಿ ಕಾರ್ಯಕರ್ತರು ಕಾದು ನೋಡ್ತೇವೆ ಕೆ ಕೆ ಆರ್ ಟಿ ಸಿ ಕೊಡಬೇಕು ಅವ್ರು ನನ್ನ ಹೋರಾಟ ಅದು ಒಂದೇ ಅದು ಇವತ್ತು ಕೆ ಕೆ ಆರ್ ಟಿ ಸಿ ನನಗೆ ಮತ್ತೆ ಕೊಟ್ಟರು ಅಂದ್ರೆ ಇಡೀ ಗುಲ್ಬರ್ಗ ಜಿಲ್ಲೆ ಗುಲ್ಬರ್ಗ ಒಂದು ಕಾನ್ಸ್ ಎಲ್ಲ ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಬ್ಬದ ವಾತಾವರಣ ಹಿಡಿದೆ ಬರೀ ಒಂದು ಕಮ್ಯುನಿಟಿ ಅಲ್ಲ ಸರ್ವ ಜನಾಂಗ ಸರ್ವ ಜನಾಂಗದ ಜೊತೇಲಿ ನನ್ನ ಪ್ರೀತಿ ಬಾಂಧವ್ಯ ಇದೆ ಇಡೀ ಸರ್ವ ಜನಾಂಗ ಒಂದು ಒಂದು ಹಬ್ಬದ ವಾತಾವರಣ ಇರ್ತದೆ ಅದ್ರದ್ದು ಗಮನಿಸಿ ನಮ್ಮ ಎಲ್ಲ ನಮ್ಮ ನಾಯಕರ ಹೈಕಮಾಂಡ್ ನಮ್ಮ ನಾಯಕರು ಎಲ್ಲರೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾವರು ಜಿಲ್ಲಾ ವಸ್ತುಗಳು ಎಲ್ಲ ಸರ್ವ ಮುಖಂಡರು ಸೇರಿ ನನ್ನನ್ನು ಆ ಕೆ ಕೆ ಆರ್ ಟಿ ಸಿಗೆ ಮತ್ತೆ ಮರು ನೇಮಕ ನನ್ನನ್ನು ಮಾಡಬೇಕು ಅಂತಂದು ನನ್ನ ವಿನಂತಿ ಅದ ಇಲ್ಲ ಅವ್ರು ಹೇಳಬೇಕು ನಾನು ಹೇಳೋದು ನಂದುಲ್ಲ ಅಲ್ಲಿ ಸಿ ಎಮ್ ಬಲ್ಲಿ ಇದು ಆಗಲ್ಲ ಕನ್ಸಿಡರ್ ಆಗಲ್ಲ ಏನೂ ಉದ್ಯೋಗ ಆಗಿಲ್ಲ ಅವ್ರ ಮಾತಲ್ಲಿ ಗುಡುಗಿರಲ್ಲ ಅಲ್ಲಂ ಪ್ರಭು ಹೇಳಬೇಕು ಅಲ್ಲಂ ಹೇಳ ನಮ್ದು ಇಲ್ಲ ಪ್ರಭು ಹೇಳಬೇಕು ಮೊದಲು ಫಸ್ಟ್ ಆಮೇಲೆ ಪ್ರಿಯಾಂಕ್ ಸರ್ ಇರ್ತಾರೆ ಪ್ರಿಯಾಂಕ್ ಸರ್ ಆಮೇಲೆ ಸೆಕೆಂಡ್ ಹೇಳಬೇಕು ನೀವು ಅವರಿಗೆ ಅವರಿಗೆ ನೇಮಕ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಆ ನೇಮಕ ಕಂಟಿನ್ಯೂ ಆಗಬೇಕು ನೀವು ಕಂಟಿನ್ಯೂ ಆಗಲಿಲ್ಲಪ್ಪ ಅಂತಂದರೆ ನನಗೆ ತೊಂದರೆ ಆಗ್ತದೆ ನಾನು ರಾಜೀನಾಮೆ ಕೊಡ್ತೀನಿ ಹೇಳಬೇಕು ಅವ್ರ ಕುಲ್ಲ ಹೇಳಬೇಕು ಇಡೀ ಬಹಿರಂಗವಾಗಿ ಹೇಳಬೇಕು ನೀವೇ ಹೇಳ್ತೀರಿ ಮಾಧ್ಯಮದವರು ಕೇಳ್ರಿ ನಾಳೆ ಹೇಳ್ತಾರೆ ಏನು ಮಾಡ್ತಾರ ಗೊತ್ತಾಗ್ತದೆ ಅವ್ರ ಸಲಕ್ಕೆ ನಾವು ಹಗಲು ರಾತ್ರಿ ದುಡಿದಿನ ನಾನು ಎರಡು ಸಲ ಸ್ಯಾಕ್ರಿಫೈಸ್ನು ಮಾಡೀನಿ ಅಣತಮರಪುಳಿಯೂ ಇಲ್ಲಿ ತನಕ ಬಂದಿದೆವು ಆದರೆ ಈಗ ಇನ್ನೊಬ್ರು ಎದ್ರವ್ರು ಏನು ಹೇಳಿ ಮಾಡ್ಕೋತಾರ ಈ ವ್ಯಕ್ತಿ ಅದು ಹೇಳಲಾಗಿರೋ ಅದು ನಮಗೆ ತ್ರಾಸಾಗಿದೆ ಇಲ್ಲ ಅಂತ ಹೇಳೋದಲ್ಲ ನಾನು ಯಾವಾಗ ಪಟ್ಟರು ನನಗೆ ಬೇಕಾಗಿಲ್ಲ ಇಡೀ ರಾಜ್ಯದ ದೊಡ್ಡ ಯಾವುದಾದ್ರೂ ಸ್ಥಾನ ಆ ನಿಗಮದಲ್ಲಿದ್ದರೆ ಇದ್ರೂ ಕೂಡ ನನಗೆ ಬೇಕಾಗಿಲ್ಲ ನನಗೆ ಬೇಕಾಗಿದ್ದು ಹಾಂ ಇಲ್ಲ ನನಗೆ ಕೆ ಕೆ ಆರ್ ಟಿ ಸಿ ನನಗೆ ಕೆ ಕೆ ಆರ್ ಕೆ ಕೆ ಆರ್ ಟಿ ಸಿ ನನಗೆ ನಿಗಮ ಮಾಡಿದ್ದಾರ ಜನ ಅದರಲ್ಲಿ ನೋಡ್ತಾ ಇದ್ದಾರೆ ಕೆ ಕೆ ಆರ್ ಟಿ ಸಿ ಅದು ಇಡೀ ಎಂಟು ಜಿಲ್ಲೆಯ ಒಂದು ಜನತೆ ಎಂಟು ಜಿಲ್ಲೆಯ ಜನತೆ ಜೊತೆಗೆ ನನಗೆ ಒಳ್ಳೆಯ ಒಂದು ಸಂಪರ್ಕ ಇದೆ ನನ್ನ ಹಣೆ ಬರಕ್ಕೂ ಅದು ಬಂದಿದೆ ಸಂಪರ್ಕ ಅದೇನು ನನ್ನ ಮನೇಲಿ ಹಿಡಿದು ಈಗ ಅದು ಬಂದಿದ್ದೇನೋ ಬಂದಿದೆ ನಾನು ಕೆ ಕೆ ಆರ್ ಟಿ ಸಿ ಕೇಳ್ತೀನಿ ಅದು ಇದು ಯಾಕೆ ಕೇಳಿ ಇಲ್ಲ ಪ್ರೀತಿ ಅಂತಮ್ಮದಿಲ್ಲ ನನ್ನ ನನ್ನ ಹಣೆ ಬರದಲ್ಲಿ ಬಂದಿದಲ್ಲ ಈಗ ಒಂದು ಮದುವೆ ಮಾಡ್ಕೋತೆವು ನಮ್ಮ ಹಣೆ ಬರದಲ್ಲಿ ಯಾವ ಹುಡುಗಿ ಬರಬೇಕಿದೆ ಆ ಹುಡುಗಿ ಬಂದಿರ್ತದ ನಾವು ಬೇರೆ ಆಸೆ ಮಾಡೋದು ತಪ್ಪಲ್ಲ ನನ್ನ ಹಣೆ ಬರದಲ್ಲಿ ಕೆ ಕೆ ಆರ್ ಟಿ ಸಿ ಬಂದಿದೆ ನನಗೆ ಕೆ ಕೆ ಆರ್ ಟಿ ಸಿ ಕೊಡ್ರಿ ಅಂತದ್ದು ಕೆ ಕೆ ಆರ್ ಟಿ ಸಿ ಕೊಡಲಿಲ್ಲಪ್ಪ ಅಂದ್ರೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಮುಂದುವರಿಯಿವೆ ಇತ್ತು ಅದು ಮಾಡಿದ್ರೆ ಅದಕ್ಕೆ ಸ್ವೀಕಾರ ಇತ್ತು ಅದು ಮಾಡಿಲ್ಲಲ್ಲ ಇಲ್ಲ ನನ ಕೆ ಕೆ ಆರ್ ಟಿ ಸಿ ಬೇಕಲ್ಲ ಈಗ ಇಲ್ಲ ಕೆ ಕೆ ಆರ್ ಟಿ ಸಿ ಬೇಕು ನನಗೆ ಇಲ್ಲ ನಾನು ಎಲ್ಲಿ ಎಲ್ಲಿ ಹತ್ತಲ್ಲ ಎಲ್ಲಿ ಹೋಲ್ಲನು ನಾನು ನೋಡ್ತೀನಿ ಅದು ಹೋಗ್ತೀನಿ ಹೋಗಿ ಭೇಟಿ ಆತೀನಿ ಅಂತ ಹೋಗಿ ಭೇಟಿ ಅಲ್ಲಿ ರೈಟ್ಸ್ ಅಲ್ಲಲ್ಲ ನನಗೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಲಾಗಿದ್ದೀನಿ ಇಲ್ಲ ಇಲ್ಲ ನಾನು ಹೋದಿ ಕಾರ್ಯಕ್ರಮಕ್ಕೆ ಹೋಗ್ತೀನಿ ನಾನು ಅದೇನು ಎರಡನೇ ಮಾತಿಲ್ಲ